ಲಯನ್ ಬಿಗ್ ನ್ಯೂಸ್ಗೆ ಸ್ವಾಗತ. ನಾನು ಲಾವಣ್ಯ. ರಾಜ್ಯದಲ್ಲಿ ಸಿಎಂ ಕುರ್ಚಿ ಕದನ ತಾರಕಕ್ಕೇರಿದೆ. ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು ಫಾರಿನ್ ಟ್ರಿಪ್ ಅನ್ನ ಹೋಗಿದ್ದಾರೆ. ಇದು ಡಿಕೆಶಿ ಬಣವನ್ನ ಕೊತ ಕೊತ ಕುದಿಯುವಂತೆ ಮಾಡಿದೆ. ಇದೇ ವಿಚಾರವಾಗಿ ಶಾಸಕ ಗಣಿಗ ರವಿಕುಮಾರ್ ಪ್ರತಿಕ್ರಿಯಿಸಿದ್ದು, ಈಗ ಫಾರಿನ್ ಟ್ರಿಪ್ ಹೋಗಿದವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಫಾರಿನ್ ನಲ್ಲಿ ಕೂತು ಟೂರ್ ಮಾಡಿಕೊಂಡು ಬಂದ ತಕ್ಷಣ ಸರ್ಕಾರವನ್ನ ಬದಲಾವಣೆ ಮಾಡೋಕೆ ಆಗಲ್ಲ. ಏನಿದ್ರು ಕೂಡ ಕಾಂಗ್ರೆಸ್ ಹೈಕಮಾಂಡ್ Siddaramaiah ಡಿಕೆ ಶಿವಕುಮಾರ್ಗೆ ಮಧ್ಯ ಆಗಿರುವಂತಹ ಮಾತುಕತೆ ಏನು, ರವಿಕುಮಾರ್ ಐವತ್ತು ಜನರನ್ನ ಕದ್ಕೊಂಡು ಹೋದ ತಕ್ಷಣ ಸರ್ಕಾರವನ್ನ ಚೇಂಜ್ ಮಾಡೋದಕ್ಕೆ ಆಗಲ್ಲ. ಇಲ್ಲೇ ಮಂಡ್ಯದಲ್ಲಿ ಇದ್ದ ತಕ್ಷಣ ನಾನ್ ಕೂಡ ಬದಲಾವಣೆ ಮಾಡುವುದಕ್ಕೂ ಆಗಲ್ಲ. ಎಲ್ಲಿಯವರೆಗೂ ಹೈಕಮಾಂಡ್ ಮಧ್ಯಪ್ರವೇಶಿಸಿ ಫುಲ್ ಸ್ಟಾಪ್ ಇಡೋದಿಲ್ವೋ ಅಲ್ಲಿಯವರೆಗೂ ಇದೆಲ್ಲ ಜಾಸ್ತಿ ಆಗತ್ತೆ. ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಬಹಳ ನೋವಾಗುತ್ತೆ. ಡಿ ಕೆ ಶಿವಕುಮಾರ್ ಅವರನ್ನ ಮಾಡ್ತೀವಿ ಅಥವಾ ಇಲ್ವಾ ಅನ್ನೋದನ್ನ ಆದ್ರೂ ಹೇಳಬೇಕು. ಇಲ್ವಾ ಆದ್ರೆ ಇದೇ ರೀತಿ ಟೂರ್ ರೆಸಾರ್ಟ್ಗಳಿಗೆ ಹೋಗ್ತಿರ್ತಾರೆ. ಇನ್ನು ಮಹದೇವಪ್ಪ ನಾಯಿ ಹೇಳಿಕೆಯ ವಿವಾದದ ಬಗ್ಗೆ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಾಯಿ ಅಂದ್ರೆ ನಿಯತ್ತು, ಡಿಕೆಶಿ ಅಂದ್ರೆ ಕಾಂಗ್ರೆಸ್ ಪಕ್ಷದ ನಿಯತ್ತು, ಹೈಕಮಾಂಡಿನ ನಿಯತ್ತಿನ ಸೈನಿಕ, ನಲವತ್ತು ವರ್ಷದಿಂದ ನಿಯತ್ತಿನಿಂದ ಇರುವಂತಹ ಮನುಷ್ಯ, ಹೀಗಾಗಿ ಹೇಳಿರಬಹುದು ಅಂತ ಟಾಂಗ್ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ದಲಿತ ಸಿಎಂ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ದಲಿತರಿಗೆ ಯಾಕೆ ಸಿಎಂ ಸ್ಥಾನ ನೀಡಬಾರದು ಅಂತ ಮತ್ತೊಮ್ಮೆ ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರು ಪ್ರಶ್ನಿಸಿದ್ದಾರೆ. ದಲಿತರು, ಅಲ್ಪಸಂಖ್ಯಾತರು, ವಾಲ್ಮೀಕಿ ಸಮುದಾಯದವರು ಅಥವಾ ಬಲೀಜ ಸಮುದಾಯದವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಅರ್ಹರಲ್ವಾ? ಕಾಂಗ್ರೆಸ್ ಯಾವಾಗಲೂ ಎಲ್ಲಾ ಸಮುದಾಯದವರಿಗೂ ನ್ಯಾಯ ಒದಗಿಸುವಂತಹ ಏನು ಒದಗಿಸೋಕೆ ಪ್ರಯತ್ನಿಸಿದೆ. ಈಗ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇವರಾಜ್ ಅರಸು ಶಾಸಕ ಆಗಿರ್ಲಿಲ್ಲ. ಆದ್ರೆ ಹೆಚ್ಚಿನ ಶಾಸಕರ ಒಲವನ್ನ ಪರಿಗಣಿಸಿ ಸಿಎಂ ಸ್ಥಾನವನ್ನ ನೀಡಲಾಯಿತು. ಅರಸು ಅವರು ತಮ್ಮದೇ ಜಾತಿಯ ಇನ್ನೊಬ್ಬ ಶಾಸಕರನ್ನ ಹೊಂದಿರಲಿಲ್ಲ ಅನ್ನೋದೇ ಈಗ ಗಮನಾರ್ಹ. ಇದೇ ರೀತಿ ವೀರಪ್ಪ ಮೊಯ್ಲಿ ಮತ್ತು ಏನು ಧರಮ್ ಸಿಂಗ್ ವಿಷಯದಲ್ಲೂ ಕೂಡ ಆಯಿತು. ಕಾಂಗ್ರೆಸ್ ಪಕ್ಷ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದವರಿಗೆ ಸಿಎಂ ಸ್ಥಾನವನ್ನ ನೀಡಿದೆ. ಆದ್ರೆ ದಲಿತರು, ಅಲ್ಪಸಂಖ್ಯಾತರು ಮತ್ತು ಬಣಜಿಗರಂತಹ ಸಮುದಾಯಗಳಿಗೆ ಅವಕಾಶ ಸಿಕ್ಕಿಲ್ಲ. ಹೆಚ್ಚು ಜನಸಂಖ್ಯೆ ಇರುವಂತಹ ಸಮುದಾಯಗಳಾದಂತಹ ವಾಲ್ಮೀಕಿ ಮತ್ತು ಕುರುಬರ ಜೊತೆಗೆ ವಾಲ್ಮೀಕಿ ಸಮುದಾಯದವರಿಗೂ ಕೂಡ ಸಹ ಏನು ಹೆಚ್ಚಿನ ಅವಕಾಶಗಳು ದೊರೆತಿಲ್ಲ ಅಂತ ರಾಜಣ್ಣ ಅವರು ಹೇಳಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅಸ್ಸಾಂ ಚುನಾವಣೆ ವೀಕ್ಷಕರಾಗಿ ನಿಯೋಜನೆಗೊಂಡರು. ಈ ಹಿನ್ನೆಲೆಯಲ್ಲಿ ಮೊದಲ ಬಾರಿಗೆ ಅಸ್ಸಾಂಗೆ ಭೇಟಿ ನೀಡಿದ್ದಾರೆ. ಗುವಾಹಟಿಯಲ್ಲಿ ನಡೀತಾ ಇರುವಂತಹ ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿರುವಂತಹ ಡಿಕೆಶಿ ಇದಕ್ಕೂ ಮೊದಲು ಪ್ರಸಿದ್ಧ ಕಾಮಾಖ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಅದರಲ್ಲೂ ಪ್ರಿಯಾಂಕಾ ಗಾಂಧಿ ಜೊತೆಯಲ್ಲಿ ಹೋಗಿರುವುದು ವಿಶೇಷ. ಸ್ಥಳೀಯ ನಾಯಕರ ಜೊತೆಗೂಡಿ ಡಿಕೆಶಿ ಪ್ರಿಯಾಂಕಾ ಏನು ಮೋಸ್ಟ್ ಪವರ್ಫುಲ್ ಕಾಮಾಖ್ಯ ಕಾಮಾಖ್ಯ ದೇವಸ್ಥಾನ ಅಂದ್ರೆ ದೇವಿಯ ದರ್ಶನವನ್ನ ಪಡೆದಿದ್ದಾರೆ. ವಿಶೇಷ ಪೂಜೆಯ ಅರ್ಚನೆ ಮತ್ತು ಪ್ರಾರ್ಥನೆಯನ್ನ ಸಲ್ಲಿಸಿ ಬಂದಿದ್ದಾರೆ. ಇನ್ನು ಕಾಮಾಖ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದ ನಂತರ ಡಿಕೆಶಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಕಾಮಾಖ್ಯ ದೇವಿಯ ದರ್ಶನ ಪಡೆದು ಆಶೀರ್ವಾದವನ್ನ ಪಡೆದಿದ್ದೇನೆ, ರಾಜ್ಯದ ಜನರ ಒಳಿತಿಗಾಗಿ ಕೆಲಸವನ್ನ ಮಾಡ್ತೇನೆ. ಪ್ರಿಯಾಂಕಾ ಗಾಂಧಿಯವರು ಸಹ ಏನು ದೇವಾಲಯದಲ್ಲಿ ಪೂಜೆಯನ್ನ ಸಲ್ಲಿಸಿ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಿದ್ರು ಅಂತ ಬರ್ದ್ಕೊಂಡಿದ್ದಾರೆ. ದಾವಣಗೆರೆ ದಕ್ಷಿಣ ಕ್ಷೇತ್ರದ ಉಪಚುನಾವಣೆಯಲ್ಲಿ ಟಿಕೆಟ್ ಫೈಟ್ ಜೋರಾಗಿದೆ. ತಮ್ಮ ಮಗನಿಗೆ ಟಿಕೆಟ್ ಕೊಡುವಂತೆ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಪಟ್ಟನ್ನ ಹಿಡಿದಿದ್ದಾರೆ. ಮತ್ತೊಂದೆಡೆ ಮುಸ್ಲಿಂ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು ಅಂತ ಸಚಿವ ಜಮೀರ್ ಅಹಮದ್ ಅವರು ಒತ್ತಾಯವನ್ನ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ಎಂಎಲ್ಸಿ ಜಬ್ಬಾರ್ ಮನೆಗೂ ಕೂಡ ಹೋಗಿ ಟಿಕೆಟ್ ಭರವಸೆಯನ್ನ ಕೊಟ್ಟು ಬಂದಿದ್ದಾರೆ. ಇನ್ನು ಉಭಯ ನಾಯಕರ ಜಟಾಪಟಿ ರಾಜ್ಯ ಕಾಂಗ್ರೆಸ್ಗೆ ತಲೆನೋವಾಗಿ ಪರಿಣಮಿಸಿದೆ. ಈ ಮಧ್ಯೆ ಒಂದ್ ಹೆಜ್ಜೆ ಮುಂದೆ ಇಟ್ಟಿರುವಂತಹ ಎಸ್ ಎಸ್ ಮಲ್ಲಿಕಾರ್ಜುನ್ ಮಗನಿಗೆ ಟಿಕೆಟ್ ಕೊಡದೆ ಹೋದ್ರೆ ರಾಜೀನಾಮೆ ನೀಡುವ ಬೆದರಿಕೆಯನ್ನ ಹಾಕಿದ್ದಾರೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಎರಡು ಅಂದ್ರೆ ಇಬ್ಬರು ಸಚಿವ ಸಂಪುಟ ಸಭೆ ಏನು ಫೆಬ್ರವರಿ ಒಂಬತ್ತರಂದು ನಡೆದಿದ್ದಂತಹ ವಾಲ್ಮೀಕಿ ಜಾತ್ರೆ ಹಾವೇರಿ ಸಮಾವೇಶಕ್ಕೆ ಗೈರಾಗಿದ್ರು. ಈಗ ಮಲ್ಲಿಕಾರ್ಜುನ್ಗೆ ಸಮಾಧಾನ ಮಾಡಿರುವಂತಹ ಸಿದ್ದರಾಮಯ್ಯ ಈಗಾಗಲೇ ಏನು ಯಾವುದೇ ನಿರ್ಧಾರಕ್ಕೆ ಬರುವುದು ಬೇಡ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ ಎನ್ನಲಾಗಿದೆ. ನಿಮಗೆ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮ ಮನೆ ಮುಂದೆಯೇ ಕಸ ಹಾಕಿ ಹೀಗಂತ ಡಿಸಿಎಂ DK Shivakumar ವಿರುದ್ಧ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಗುಡುಗಿದ್ದಾರೆ. ಅಲ್ಲಿ ಬಿಜೆಪಿ ಶಾಸಕರೆಲ್ಲ ಗಲಾಟೆ ಮಾಡ್ತಾ ಇರೋದು, ಹಳ್ಳಿಯ ಜನರು ಗಲಾಟೆ ಮಾಡ್ತಿದ್ದಾರೆ. ಸವಲತ್ತು ಕೊಡ್ತೀನಿ ಎಂದಿದ್ದಂತಹ ಸರ್ಕಾರ ಇನ್ನೂ ಕೊಟ್ಟಿಲ್ಲ. ನಮ್ಮ ಸರ್ಕಾರದ ಅವಧಿಯಲ್ಲಿ ಆ ಭಾಗದ ಹಳ್ಳಿಗಳ ಅಭಿವೃದ್ಧಿಗೆ ನೂರಾರು ಕೋಟಿ ಬಿಡುಗಡೆ ಮಾಡಿದ್ವಿ, ಆದ್ರೀಗ ನಿಮಗೆ ರಿಲೀಸ್ ಮಾಡೋಕೆ ಹಣ ಇಲ್ಲ. ಈಗಾಗಲೇ ಬೆಂಗಳೂರಿನಲ್ಲಿ ರಾಶಿ ರಾಶಿ ಕಸ ಬಿದ್ದಿದೆ. ಜನರ ಪರವಾಗಿ ನಾವು ಏನು ಸಹಿಸಿಕೊಳ್ಳೋದಕ್ಕೆ ಸಿದ್ಧರಿದ್ದೇವೆ. ಈ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಪಾಪರ್ ಅನ್ನೋದು ಗೊತ್ತಾಗ್ತಿದೆ. ಜನರೇ ಅರ್ಥ ಮಾಡ್ಕೊಳ್ತಾರೆ. ಕುಣಿಯುವುದಕ್ಕೂ ಆಗದೆ ಏನು ನೆಲ ಡೊಂಕು ಅಂತಾರೆ ಅಂತ ಹೇಳುವಂತಹ ಪರಿಸ್ಥಿತಿಗೆ ಈಗ ರಾಜ್ಯ ಸರ್ಕಾರ ಬಂದಿದೆ. ಕಳೆದ ಮೂರು ವರ್ಷದಲ್ಲಿ ಮಾಡಿದಂತಹ ತಪ್ಪಿಗೆ ಸರ್ಕಾರ ಬೆಲೆ ತೆರಬೇಕಾಗತ್ತೆ. ಸಾರಿಗೆ ಇಲಾಖೆ, ಅಬಕಾರಿ ಇಲಾಖೆ, ಗುತ್ತಿಗೆದಾರರ ಸಂಘ ಹೀಗೆ ಎಲ್ಲರೂ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಸರ್ಕಾರ ಪಾಪರ್ ಆಗಿರೋದಕ್ಕೆ ಎಂದಿಗೂ ಕೂಡ ಅಂದ್ರೆ ಇದೊಂದು ಕೈಗನ್ನಡಿ ಅಂತ ಆರ್ ಅಶೋಕ್ ಅವರು ಗುಡುಗಿದ್ದಾರೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬಿಜೆಪಿ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಕೇಂದ್ರ ಸಚಿವರಾದಂತಹ ವಿ ಸೋಮಣ್ಣ, ಶೋಭಾ ಕರಂದ್ಲಾಜೆ ಸೇರಿದಂತೆ ರಾಜ್ಯ ಹಾಗೂ ಕೇಂದ್ರದ ಎಲ್ಲ ನಾಯಕರು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗಿಯಾಗಿದ್ರು. ಸಭೆಯಲ್ಲಿ ಮಾತನಾಡಿದಂತಹ ಬಿಎಸ್ವೈ ರಾಜ್ಯದ ಏನು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸ್ವಂತ ಶಕ್ತಿ ಮೇಲೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದು ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯುವಂತಹ ಸಂಕಲ್ಪ ಮಾಡೋಣ. ನಾವೆಲ್ಲರೂ ಮನಸ್ಸು ಮಾಡಿದ್ರೆ ಇದೇನು ದೊಡ್ಡ ವಿಷಯವಲ್ಲ, ಅಭಿವೃದ್ಧಿ ಪರವಾದ ಬಿಜೆಪಿ ಸರ್ಕಾರವನ್ನ ತರೋಣ ಅಂತ ಕರೆ ಕೊಟ್ಟಿದ್ದಾರೆ. ರಾಜ್ಯ ಬಿಜೆಪಿಗರಿಗೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ರಿಂದ ಬಿಜೆಪಿಗರ ಮಾನ ಮರ್ಯಾದೆ ಉಳಿದಿದೆ. ಪ್ರೀತಂ ಗೌಡ, ಹರೀಶ್ ಪೂಂಜಾ, ತಮ್ಮೇಶ್ ಗೌಡ ಇಬ್ಬರು ವಿಜೇಂದ್ರ ಮೌತ್ ಪೀಸ್ ಆಗಿದ್ದಾರೆ. ಈಗ ಸತ್ಯ ಹೇಳಿದ್ರೆ ಕೆಲವರು ಧಮಕಿಯನ್ನ ಹಾಕ್ತಾರೆ, ತಾಕತ್ತಿದ್ರೆ ವಿಜಯಪುರಕ್ಕೆ ಬರ್ಲಿ, ನನ್ನನ್ನ ಮುಟ್ಟಿ ನೋಡ್ಲಿ, ಇಂಥವರಿಗೆ ಅಂಜಿ ನಾನು ರಾಜಕಾರಣವನ್ನ ಮಾಡ್ತಿಲ್ಲ, ನನ್ ಮುಂದೆ ಗೂಂಡಾಗಿರಿಗಳು ನಡೆಯಲ್ಲ, ನಾನು ವಿಜೇಂದ್ರನಿಗೆ ಬೈತೇನೆ, ಯಡಿಯೂರಪ್ಪನ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತೀನಿ, ನಕಲಿ ಸೈನ್ ಮಾಡಿದರ ಬಗ್ಗೆ ಮಾತನಾಡ್ತೀನಿ, ಯಾವನಿಗೆ ತಾಕತ್ತಿದ್ಯಾ ತಡೀಲಿ, ನಾನು ನೋಡ್ತೀನಿ, ಹೀಗಂತ ಯತ್ನಾಳ್ ಅವರು ಓಪನ್ ಚಾಲೆಂಜ್ ಹಾಕಿದ್ದಾರೆ. ಬೆಂಗಳೂರು ಚಲೋ ಹಮ್ಮಿಕೊಂಡಿದ್ದಂತಹ ರಾಜ್ಯ ಸಾರಿಗೆ ನೌಕರರು ಮುಷ್ಕರವನ್ನ ತಾತ್ಕಾಲಿಕವಾಗಿ ಹಿಂಪಡೆದಿದ್ದಾರೆ ಹಾಗೂ ವೇತನ ಪರಿಷ್ಕರಣೆ ಆದೇಶ ಹಾಗೂ ಹಲವು ತಿಂಗಳ ಹಿಂಬಾಕಿ ನೀಡೋಕೆ ಈಗ ಗಡುವು ನೀಡಿದ್ದಾರೆ. ಮೂವತ್ತೆಂಟು ತಿಂಗಳ ಹಿಂಬಾಕಿ ಪೈಕಿ ಇಪ್ಪತ್ತಾರು ತಿಂಗಳ ಹಿಂಬಾಕಿ ಕೊಡೋಕೆ ಈಗ ಏನು ಮತ್ ಅದೇ ರೀತಿ ಈಗ ವೇತನ ಪರಿಷ್ಕರಣೆಗೆ ಮಾಡುವುದಾಗಿ ಕೂಡ ಒಪ್ಕೊಂಡಿತ್ತು. ಆದ್ರೂ ಕೂಡ ಸಾರಿಗೆ ನೌಕರರಿಗೆ ತೃಪ್ತಿ ತಂದಿಲ್ಲ. ಮೂವತ್ತೆಂಟು ತಿಂಗಳ ಹಿಂಬಾಕಿ ನೀಡಲೇಬೇಕು ಅಂತ ಪಟ್ಟು ಹಿಡಿದಿದ್ರು. ಈಗ ಇನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು ನೌಕರರು ಪ್ರತಿಭಟನೆಗೆ ಮುಂದಾಗಿದ್ರು. ಸ್ಥಳಕ್ಕೆ ಬಂದಂತಹ ಕೆಎಸ್ಆರ್ಟಿಸಿ ಎಂಡಿ ನೌಕರರ ಜೊತೆ ಚರ್ಚಿಸಿದ್ರು. ಬಳಿಕ ಸಭೆ ಮಾಡಿ ಮುಷ್ಕರವನ್ನ ತಾತ್ಕಾಲಿಕವಾಗಿ ಹಿಂಪಡೆಯುವುದಾಗಿ ಜಂಟಿ ಕ್ರಿಯಾ ಸಮಿತಿ ನಿರ್ಧರಿಸಿದ. ಆದ್ರೆ ಸಮಿತಿಯ ನಿರ್ಧಾರಕ್ಕೆ ಕೆಲ ನೌಕರರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ಮಾರ್ಚ್ ಎರಡರೊಳಗೆ ಬೇಡಿಕೆ ಈಡೇರಿಸದೆ ಹೋದ್ರೆ ಮತ್ತೆ ಪ್ರತಿಭಟನೆಯನ್ನ ನಡೆಸುವುದಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಬಿಗ್ ನ್ಯೂಸ್. ಮತ್ತೆ ನಾಳೆ ಭೇಟಿಯಾಗೋಣ ನಾಳೆಯ ಬಿಗ್ ನ್ಯೂಸ್ ನಲ್ಲಿ.